Hi everyone, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಬೆಳಗಿನ ವ್ಲಾಗ್ ಆಗಿದ್ರಿಂದ ನಾನೀಗ ಟಿಫನ್ ರೆಡಿ ಮಾಡಾತಿದ್ದೆ. ಟಿಫನ್ನಿಗೆ ಇವತ್ತು ನಾನು ನೂಡಲ್ಸ್ ಮಾಡ್ತಾ ಇದ್ದೆ. ಯಾಕಂದ್ರೆ ನನ್ನ ಮಗಗೆ ಇವತ್ತು ನೂಡಲ್ಸ್ ತಿನ್ಬೇಕನ್ಸಿತ್ತಂತ, ಸೊ ಅದಕ್ಕೆ ನೂಡಲ್ಸ್ ಮಾಡಾಕತ್ತಿದ್ದೆ. ಬೇಗ ಬೇಗ ಟಿಫನ್ ರೆಡಿ ಮಾಡಿ ಅವನಿಗೆ ಡಬ್ಬಿ ಕಟ್ಟಿ, ಆಮೇಲೆ ನಮ್ಮ ಮನೆ ಪಕ್ಕ ಏರಿಯಾದೊಳಗೆ ಕೃಷ್ಣ ಜನ್ಮಾಷ್ಟಮಿ ಪ್ರೋಗ್ರಾಮ್ ಇತ್ತು, ಸೊ ಅಲ್ಲಿ ಹೊಂಟಿದ್ವಿ. ಓಕೆ, ಈಗ ಟಿಫನ್ ರೆಡಿ ಆಯಿತು. ಹಾಗೆ ನನ್ನ ಮಗುಗೂ ಟಿಫನ್ ಕಟ್ಟಿ ಸ್ಕೂಲಿಗೆ ಕಳಿಸಿದೆ. ಸೊ ನಾನು ಈಗ ಟಿಫನ್ ಮಾಡಿ ಮತ್ತೆ ರೆಡಿಯಾಗಿ ಅಲ್ಲಿ ಪ್ರೋಗ್ರಾಮಿಗೆ ಹೋಗ್ಬೇಕು. ಓಕೆ, ಫೈನಲಿ ನಾನು ಈಗ ರೆಡಿ ಆದೆ. ನಾವೀಗ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ಹೊಂಟೀವಿ. ಅಂದರೆ ಅಲ್ಲೇ ಗಡಿಗೆ ಹೊಡಿತಾರ. ಸೊ ಯಾವ ಥರ ಗಡಿಗೆ ಹೊಡಿತಾರ ಅಂತೇಳಿ ನಿಮಗೂ ತೋರಿಸ್ತೀನಿ.
ಮಹಾನ್ ಪುರುಷ ಶ್ರೀ ಕೃಷ್ಣ.
ಮಾನ್ಯ ಶಾಸಕರು, ಜನನಾಯಕರು ಆಗಿರುವಂತಹ ಶ್ರೀಯುತ ಮಹೇಶ್ ಸರ್ ಆಗಮಿಸ್ತಾ ಇದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ ಕಾರ್ಯಕ್ರಮದ ವೇದಿಕೆಗೆ.
ಪ್ರಶಸ್ತಿ ತಗೊಳ್ಳೋರು ಈ ಕಡೆ ಶಾಮಿಯಾನ ಹತ್ರ ಬರಬೇಕು. ಪ್ರಶಸ್ತಿ ತಗೊಳ್ಳೋರು ಶಾಮಿಯಾನ ಹತ್ರ ಬರಬೇಕು.
ಹತ್ತು ನಿಮಿಷ ಕಾಲಾವಕಾಶ ಇರುತ್ತೆ, ಬಹಳ ಇಂಟ್ರೆಸ್ಟಿಂಗ್ ಇದೆ. ಈಗಾಗಲೇ ಒಂದೂವರೆ ನಿಮಿಷ ಕಳೆದೋಗಿದೆ, ಎಂಟೂವರೆ ನಿಮಿಷ ಬಾಕಿ ಇರೋದು. ಗೆಸ್ಟ್ಗಳು ಕಾಣಿಸ್ತಾ ಇಲ್ಲ, ದಯವಿಟ್ಟು ಅವ್ರಿಗೂ ಕೂಡ ಒಂದು ಗಡಿಗೆ ಬಹಳ ಹತ್ರ ಆಯ್ತು. ಆತ.
ಗಡಿಗೆ ಹೊಡೆಯೋ ಕಾರ್ಯಕ್ರಮ ಶುರುವಾಗಲಿದೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಮಕ್ಕಳಿಗೆಲ್ಲ ಪ್ರೋತ್ಸಾಹಿಸಬೇಕು ಸಭಿಕರಲ್ಲಿ ವಿನಂತಿ. ಅದ್ಭುತ ಅತಿ ಅದ್ಭುತ. ಹಾತಿ ಘೋಡ ಬಾಲಿಕಿ ಜೈ ಕನಯ್ಯ ಲಾಲಿಕಿ.
ತಲೆಲೆ ಹೊಡಿಬೇಕು, ನಾವು ಹೊಡಿತೇವೆ ಹಂಗ.
ಇನ್ನೂ ಎರಡು ಸ್ಟೆಪ್. ಇಲ್ಲ ಅಣ್ಣ, ಅವ್ರ ಎತ್ತಂದ್ರೆ ಸಿಕ್ಕ ಬಿಡ್ತೈತಣ್ಣ. ಇಲ್ಲ ಇಲ್ಲ, ಸಿಗಂಗಿಲ್ಲ. ಇನ್ನೂ ಒಂದು ಸ್ಟೆಪ್ ಅಲ್ಲಿ.
ಕಡ್ಗಿ ಮಾಡೋದು.
ಆ ಹೊಡಿತದ ಆದ್ರ.
ಓಕೆ, ನಾವೀಗ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೀವಿ. ಜಾಸ್ತಿ ಹೊತ್ತಿರಲಿಲ್ಲ, ಯಾಕಂದರೆ ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಗಡಿಗೆ ಹೊಡೆಯೋ ಕಾರ್ಯಕ್ರಮ ಅಷ್ಟೇ ನೋಡಿ ಬಂದೀವಿ. ಇನ್ನೂ ಜಾಸ್ತಿ ಜಾಸ್ತಿ ಪ್ರೋಗ್ರಾಮ್ಸ್ ಎಲ್ಲ ಇದ್ದವು, ಚಿಕ್ಕ ಮಕ್ಕಳು ಎಲ್ಲ ಡ್ಯಾನ್ಸು ಅದು ಎಲ್ಲ ಇಟ್ಟಿದ್ರು, ಬಟ್ ನಾವು ನೋಡಲಿಲ್ಲ. ಸೊ ಅಷ್ಟೇ ಮುಗಿಸ್ಕೊಂಡು ಬಂದೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತೆ ಅಂಥೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. Okay, thank you, bye.